ಪ್ರತಿ ಮನುಷ್ಯ ಏನ್ ಮಾಡಿದ್ರು ಇಲ್ವೋ, ಯಾರಾದ್ರೂ ಗುರುಗಳನ್ನ ನೋಡಿದ್ರೆ ನಮ್ಮ ಗ್ರಹಚಾರ ಹಾಗೂ ಗೋಚಾರ ಇವೆರಡವನ್ನ ಕೇಳಿ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾನೆ. ಆ ಒಂದು ಕ್ಯೂರಿಯಾಸಿಟಿ ಇರುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ದೇಹದ ಸ್ಥಿತಿಗತಿ, ಒಡಲಿನಲ್ಲಾಗುವಂಥ ತೊಂದರೆಗಳ ಜೊತೆಗೆ ಮಾನಸಿಕವಾಗಿ ಒಂದು ಕಾನ್ಫಿಡೆನ್ಸ್ ಬರಬೇಕು, ಒಂದು will power ಇರಬೇಕು, ಇಚ್ಛಾಶಕ್ತಿ ಅಂದ್ರೆ ಏನ್ ನಡೀತಿದೆ, ಮುಂದೆ ಏನಾಗಬಹುದು ಅನ್ನೋ ಕ್ಯೂರಿಯಾಸಿಟಿ ಸಾಮಾನ್ಯವಾಗಿರುತ್ತೆ. ಈ ಒಂದು ಗ್ರಹಗಳು, ನಕ್ಷತ್ರಗಳು ಇದು ಹೇಗೆ ಪ್ರಭಾವ ಬೀರುತ್ತೆ ಒಬ್ಬ ಮನುಷ್ಯನ ಮೇಲೆ ಈ ಒಂದು ಕಾಸ್ಮಿಕ್ ಸೈನ್ಸ್ ಇಂದ, ಮರ್ಮ ಚಿಕಿತ್ಸೆಯಿಂದ?
ಫಾರ್ ಎಕ್ಸಾಂಪಲ್, ತುಂಬ ಜನ ಸೈನ್ಸ್ ನೋಡ್ ನೋಡೋದಿಲ್ಲ.
ಹ್ಮ್
ಜಸ್ಟ್ ಬ್ಲೈಂಡ್ಲಿ ನಾವೇನು ಮಾಡ್ಬಿಡ್ತೀವಿ, ನಾವು ಜಸ್ಟ್ ಫಾಲೋ ಮಾಡ್ಬಿಡ್ತೀವಿ, but we don't see the science behind it. ಈಗ ನವಧಾನ್ಯಗಳಿದೆ, ನವಧಾನ್ಯ ಪಥ್ಯ ಅಂತ ನಾವು ಕೊಡ್ತೀವಿ ಮರ್ಮದಲ್ಲಿ, ಮರ್ಮ ಚಿಕಿತ್ಸೆದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀವು ಬುಧವಾರ ಎಕ್ಸಾಂಪಲ್ಗೆ ಹೇಳ್ತೀನಿ, ಎಲ್ಲಾನು ಪೂರ್ತಿ ಹೇಳೋದಿಲ್ಲ. ಬುಧವಾರ ಅಂದರೆ ಬುಧ, ಅದಕ್ಕೆ ನೀವು ಹೆಸರು ಕಾಳು ತಿನ್ನಬೇಕು ಅಂತ ಹೇಳ್ತೀವಿ.
ಹ್ಮ್
ನಿಮ್ಮದು ಬ್ರೈನಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ನ್ಯೂರೋ ರಿಲೇಟೆಡ್ ಏನು ಪ್ರಾಬ್ಲಮ್ಸ್ ಇದೆ, ನಿಮ್ಮ right and left brain hemisphere ಏನು ಪ್ರಾಬ್ಲಮ್ ಇದೆ ಅಂದರೆ ಈ ಹೆಸರು ಕಾಳು ತಿನ್ನೋದ್ ಮೂಲಕ ನಿಮಗೆ ಆ ಬುಧ ಶಕ್ತಿ, ಆ ಬುಧ ಗ್ರಹದ ಶಕ್ತಿ ಜಾಸ್ತಿ ನಿಮಗೆ ಸಿಕ್ಕತ್ತೆ.
ಹ್ಮ್
ಬ್ಲಡಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂದರೆ ಮಾರ್ಸ್, ಅದಕ್ಕೆ ನಾವು ಕುಜ, ಅದಕ್ಕೆ ನಾವು ಒಂದು ಪರ್ಟಿಕ್ಯುಲರ್ ಇದು ಹೇಳ್ತೀವಿ.
ಹ್ಮ್ ಕುಜ. ಹ್ಮ್ ಹ್ಮ್ ಹ್ಮ್
ಸೊ ಅದೇ ಥರ ಒಂದೊಂದೇ ದಿವಸಕ್ಕೆ ಒಂದೊಂದು ಕಾಲುಗಳು ಅಂತ ಇದೆ.
ಹ್ಮ್
ಅದು ಅಕಾಲದಿಂದ ಹಂಗೆ ಫಾಲೋ ಮಾಡ್ತಾ ಇದ್ದಾರೆ.
ಈ ಹೋಮ ಎಲ್ಲ ಮಾಡುವಾಗ ಎಲ್ಲವನ್ನೂ ಇಡಿಸಿರ್ತಾರೆ.
ಈ ಸಂಡೇ ಹಾ ಅದು ಹಂಗೆ ಇಡುವುದು, ಹಂಗೆ ಹೋಮ ಮಾಡೋದು.
ಹಾ
ನಮ್ಮ ಜಠರಾಗ್ನಿನೇ ನಮ್ದು ಹೋಮಗುಂಡ.
ಹಾ
ಜಠರಾಗ್ನಿ ಇರುವುದು ನಮ್ದು ಹೊಪ್ಪುಳು, ಮಣಿಪೂರಕ ಚಕ್ರ, ಕುಂಡಲಿನಿ ಇರುವ ಶ ಜಾಗ ಅದೇ.
ಹ್ಮ್ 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 ನಾವೆಲ್ಲರೂ ಮೂಲಾಧಾರ ಅಂತ ಅಂದುಕೊಳ್ತೀವಿ.
ಕುಂಡಲಿನಿ ಮೂಲಾಧಾರದ ಕೆಳಗಡೆ ಹೋಗಿದೆ, ಸ್ವಾಧಿಷ್ಠಾನ, ಸ್ವ ಅಧಿಷ್ಠಾನ ಅಂದ್ರೆ ಆತ್ಮ ಇರುವ ಇರಬೇಕಿರುವ ಜಾಗ ಸ್ವಾಧಿಷ್ಠಾನ.
ಹಾ ಹ್ಮ್
ಸ್ವಾಧಿಷ್ಠಾನದಿಂದ ಕೆಳಗಡೆ ಹೋಗಿದೆ, ಟೂ ಅಂಡ್ ಹಾಫ್ ಇಂಚಸ್ ಕೆಳಗಡೆ ಹೋಗಿತ್ತು.
ಹಾ
ಆ ಮಾಯದಿಂದ ನಾವು ಆಚೆ, I am telling about the science what is behind.
ಹಾ ಹಾ Exactly.
ಆ ಇದರಿಂದ ಮೇಲೆ ಮೇಲ್ಗಡೆ ಬರಬೇಕು. ಅದು ಶುರುವಾಗುವುದು ಮಣಿಪೂರಕ ತುರಿಯ ಸ್ಥಿತಿಯಲ್ಲಿ.
ಹ್ಮ್
ನೀವು ಧ್ಯಾನದಲ್ಲಿ, ಅನುಭವದಲ್ಲಿ ನಾನು ಹೇಳೋದು ಹೋಗ್ತೀರಂದ್ರೆ ಮಣಿಪೂರಕ ಚಕ್ರದಲ್ಲಿ ನಿಮ್ದು ಮೈಂಡಲ್ಲಿ ಬರುತ್ತೆ, ಕಾನ್ಶಿಯಸ್ನೆಸ್ ಅಲ್ಲಿ ಬರುತ್ತೆ.
ಹಾ ಹಾ
ಮೂಲಾಧಾರಕ್ಕೆ ಹೋಗುವ ಟೈಮ್ ತುರ್ಯಾತೀತ ಪೂರ್ತಿ ಫಿನಿಶ್ ಆಗೋದು.
Okay.
Waking, dream, deep sleep.
ಹ್ಮ್ ಹ್ಮ್
ನೀವು ನಿದ್ರೆ ಮಾಡುವ ಟೈಮಲ್ಲಿ ನಿಮ್ಮ ಹೃದಯದಲ್ಲಿ ಇರುತ್ತೆ ಆತ್ಮ.
ಹ್ಮ್
ಇದ್ರ ಬಗ್ಗೆ ಉಪನಿಷತ್ತುಗಳು ಹೇಳ್ತಾ ಇದೆ, ಇಲ್ಲಿ ಇರುತ್ತೆ, ಹೃದಯದಲ್ಲಿ ಇರುತ್ತೆ.
ಸದಾಕಾಲ ಜಾಗೃತ ಸ್ಥಿತಿಯಲ್ಲಿರುತ್ತೆ.
ಅದು ಬಿಟ್ಟು ನೀವು ತುರಿಯ ಸ್ಥಿತಿಗೆ ಹೋಗುವ ಟೈಮಲ್ಲಿ ನಿಮ್ಮ ಮಣಿಪೂರಕ ಚಕ್ರದಲ್ಲಿ ಇರುತ್ತೆ.
ಹ್ಮ್
ಅದರಿಂದನೂ ನೀವು ತುರ್ಯಾತೀತ ಸ್ಥಾನಕ್ಕೆ ಹೋಗುವ ಟೈಮಲ್ಲಿ ಮೂಲಾಧಾರಕ್ಕೆ ಹೋಗ್ಬಿಡುತ್ತೆ.
ಮೂಲಾಧಾರಕ್ಕೆ ಹೋಗಿ ಅಲ್ಲಿರುತ್ತೆ.
ಅಲ್ಲಿಂದ ಮತ್ತೆ ಒಂದು ರೂಟ್ ಬ್ಯಾಕ್ ಸ್ಪೈನಿಂದ ಬರುತ್ತೆ.
ಹ್ಮ್
ಅದು ನಾವು ಏನ್ ಹೇಳ್ತೀವಿ ಅಂದ್ರೆ ದಕ್ಷಿಣಾಯನ ಉತ್ತರಾಯಣ ಅಂತ ಹೇಳ್ತೀವಲ್ಲ, ಆ ತರ ನಮ್ಮ ದೇಹದಲ್ಲಿ ಇದೆ.
ಹಾ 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 ಸೊ ಅನೇಕರು ಉತ್ತರಾಯಣದಲ್ಲಿ ಹೋಗ್ಬೇಕು ಅಂತ ಅಂದುಕೊಳ್ತಾರೆ.
ಇದೊಂದು ರಹಸ್ಯ ಇದೆ, ಅದಿರ್ಲಿ. ಹಿಂಗೊಂದು ಈ
ಸೊ ದೇಹದ ಮೂಲ ಆಧಾರದ ಮೇಲೆ ಹಂಗ ಅನ್ಕೊಳ್ತಾರೆ, ಪ್ರಾಣ ಬಿಡ್ಬೇಕಾದ್ರೆ ಉತ್ತರಾಯಣ ಪುಣ್ಯಕಾಲ ಒಳ್ಳೇದು.
ಹಾ ಹೌದು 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 ಹೌದು. ಅದು ಈಗ ಕಾಲ ಅಂದ್ರೆ ನಿಮ್ಗೆ ಕಾಲಾತೀತ, ಕಾಲಭೈರವ, ಶಿವದೊಂದು ಹೆಸರು ಕಾಲಭೈರವ.
ಹ್ಮ್
ಈ ಕಾಲಕ್ಕೆ ಟೈಮ್ ಅಂಡ್ ಸ್ಪೇಸ್ ಕ್ರಾಸ್ ಮಾಡಿರ್ಬೋನು ಅವನು, ಅವನಿಗೆ ಏನು ಅವಶ್ಯ ಇಲ್ಲ.
ಹೌದು.
ಅಂದ್ರೆ ಆತ್ಮಗೆ ನಿಮ್ಗೆ ಟೈಮು ಇಲ್ಲ, ಸ್ಪೇಸ್ ಇಲ್ಲ. ನಿದ್ರೆ ಮಾಡುವ ಟೈಮಲ್ಲಿ ನೀವು ನೀವಾಗೆ ಆತ್ಮಾಗೆ ಇರುವ ಟೈಮ್ ಅದು.
ಹ್ಮ್.
ಆವಾಗ ನಿಮ್ಗೆ ಏನು ಗೊತ್ತಿಲ್ಲ, ಟೈಮ್ ಗೊತ್ತಾಗತ್ತಾ, ಸ್ಪೇಸ್ ಗೊತ್ತಾಗತ್ತಾ?
ಗೊತ್ತಾಗಲ್ಲ.
ಇಲ್ಲ. ಬಟ್ ಚೆನ್ನಾಗಿ ನಿದ್ರೆ ಮಾಡಿದೀವಿ ಅಂತ ಮಾತ್ರ ಇರುತ್ತೆ. ಯಾವತ್ತು ಚಿಂತೆ ಇಲ್ಲ ಸ್ಥಿತಿ ಬರುವುದೇ ಧ್ಯಾನ.
ಹ್ಮ್ ಹ್ಮ್
ಧ್ಯಾನಂ ನಿರ್ವಿಷಯ ಮನ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಈ ಮರ್ಮ ಗೊತ್ತಾಗ್ಬೇಕಂದ್ರೆ ಅವನಿಗೆ ಈ ರಹಸ್ಯಗಳೆಲ್ಲ ನಿಮ್ ನೀವು ಅನ್ಕೊಳ್ಬೋದು ಇದನ್ನ ಏನೋ ಒಂದು ಚಿಕಿತ್ಸಾ ಪದ್ಧತಿ ಇದಲ್ಲಿ ಇದೆಲ್ಲ ಬೇಕಾಗತ್ತಾ ಅಂತ. ಇದೆಲ್ಲ ಬೇಕಾಗತ್ತೆ. ಇದೆಲ್ಲ ನಿಮ್ಗೆ ಇದೆ ಅಂದ್ರೆ ಮಾತ್ರನೇ ನಿಮ್ಗೆ ಚಿಕಿತ್ಸೆ ಮಾಡಕ್ಕಾಗತ್ತೆ. ಸೊ ಸ್ವಲ್ಪ ನೀವು ಮರ್ಮ ಓದ್ಬಿಟ್ಟು ಇಲ್ಲಿ ಇಲ್ಲಿ ಮರ್ಮಗಳಿದೆ, ಇದು ಮರ್ಮಸ್ಥಾನ ಇದೆ ಇಲ್ಲಿ ಇಲ್ಲಿ ಅಂದ್ರೆ ಅದಾಗಲ್ಲ.
ಹ್ಮ್ ಹ್ಮ್
Each and every point is a big bang theory.
ಹ್ಮ್ ಅಣುರೋ ಅಣಿಯ ಮಹತೋ ಮಹಿಮಾ.
ಒಂದು ಪರಮಾಣುದಿಂದ ಇಷ್ಟೊಂದು ಪ್ರಪಂಚ ಬಂದಿದಂದ್ರೆ ಅದೇ ತರ ಒಂದು ಮರ್ಮನು ಒಂದು ಪರಮಾಣುವೇ.
ಹಾ ಮಹ ಹ್ಮ್
ಒಂದು ಅಣುವಿಂದ ಇಷ್ಟ ಆಗಿರೋದು.
ಸೊ ಪ್ರತಿ ಗ್ರಹ ನಕ್ಷತ್ರದ ಆಧಾರದ ಮೇಲೆ.
ಹಾ, ಅದರಿಂದ ಇದು ನಾನು ಹೇಳ್ಬೇಕಾಯ್ತು. ಅದು ಈ ನಕ್ಷತ್ರಗಳು, ಈ ಪ್ಲಾನೆಟ್ಸ್ ಅಂದ್ರೆ ಸೂರ್ಯ ಚಂದ್ರ.
ಹಾ
ನಮ್ಮ ದೇಹದಲ್ಲಿ ಸೂರ್ಯ ಚಂದ್ರ ಇದೆ.
ಹಾ
ಎಡೆ ಎಡ ಎಡಗಲ ಅಂತ ಚಂದ್ರ, ಪಿಂಗಳ ಬಂದು ಸೂರ್ಯ.
ಹ್ಮ್
ಸೊ ಈ ಸೂರ್ಯಚಂದ್ರ ಅಮಾವಾಸ್ಯೆ ಪೌರ್ಣಮಿ, ಶುಕ್ಲ ಪಕ್ಷ ಕೃಷ್ಣ ಪಕ್ಷ.
ಹ್ಮ್
ಕೃಷ್ಣ ಪಕ್ಷದಿಂದ ಶುಕ್ಲ ಪಕ್ಷ ನಮ್ದು ಹೆಬ್ಬೆರಳಿಂದ ಈ ಪ್ರಾಣಶಕ್ತಿ ಮೇಲ್ಗಡೆಗೆ ಬರುತ್ತೆ.
ಹ್ಮ್
ಅಷ್ಟಮಿ ಸಪ್ತಮಿ ನವಮಿ ಅಂತೆಲ್ಲ ಹೇಳ್ತಾ ಇದೀವಲ್ಲ, ಈ ತರ ಈ ರಹಸ್ಯ ಗೊತ್ತಿರುವುದು ಮಹಾಭಾರತದಲ್ಲಿ ಕೃಷ್ಣಗೆ ಗೊತ್ತಿದ್ದು.
ಹ್ಮ್
ಅದಕ್ಕೆ ಈ ಒಂದು ಫೈಟ್ ಬರುವ ಟೈಮಲ್ಲಿ ಜರಾಸಂಧ ಅಂತ ಅನ್ಸತ್ತೆ, ಅವರು ತೊಡೆ ತೊಡೆಯಲ್ಲಿ ಅವರು ಅಂದ್ರೆ ಆ ದಿವಸಗೆ ಆ ಪ್ರಾಣಶಕ್ತಿ ಅಲ್ಲಿದೆ, ಅಲ್ಲಿ ಇಟ್ಬಿಡು ಅರ್ಜುನ, ಅವನ್ ಸತ್ತೋಗ್ಬಿಡ್ತಾನೆ, ಅಲ್ಲಿದೆ ಅಂದ ಹಾಕಿ ಹೇಳಿದ್ದಾರೆ.
ಜರಾಸಂಧನಿಗೆ ಹಾ ಅಲ್ಲಿದೆ. ಹಾ ಆ ಮೃತ್ಯು ಕಳೆ ಅಲ್ಲಿರುತ್ತೆ. ಹಾ ಹ್ಮ್
ಸೊ ಇದು ಇದಲ್ಲಿನೂ ಮರ್ಮ ಇದೆ. ಭೀಷ್ಮಾಚಾರ್ಯರು ಆ ಇದಲ್ಲಿ ಮಲ್ಕೊಂಡಿರ್ತಾರೆ, ಆ ಅದಲ್ಲಿನೂ ಈ ಮರ್ಮ ರಹಸ್ಯಗಳಿದೆ.
ಶರಶಯದಲ್ಲಿ ಮಲಗಿದಾಗ
ಅವ್ರ ಇಚ್ಛಾ ಮೃತ್ಯು
ಅವರು ಉತ್ತರಾಯಣ ಪುಣ್ಯಕಾಲದವರೆಗೂ ಕಾಯ್ತಾರೆ.
ಕಾಯ್ತಾರೆ. ಆ ಇಚ್ಛಾ ಮೃತ್ಯು ಅವ್ರಿಗೆ ಆ ಮೋಕ್ಷ ರಹಸ್ಯ ಗೊತ್ತಿ, ಆ ಟೈಮ್ ಕೃಷ್ಣ ಬಂದಿದ್ದ ಆ ಟೈಮ್ ಅವ್ರು ಮೋಕ್ಷ ಆಗ್ತಾರೆ ಅಲ್ಲಿ. ಆ ತರ ತುಂಬಾ ವಿಷಯಗಳಲ್ಲಿ ಮರ್ಮ ಇದೆ. ಬಟ್ ಅದೇ ತರ ರಾಮಾಯಣದಲ್ಲಿ ಇದೆ, ಇಷ್ಟೇನು ಹೇಳಕ್ಕಿಲ್ಲ.
ಹ್ಮ್ ಹ್ಮ್
ಇದು ತುಂಬಾ ಎಂಟಲ್ಲಿ ರಾಮಾಯಣದಲ್ಲಿ ರಾಮ ಬಂದು ರಾಮಬಾಣ ಆದಿತ್ಯ ಹೃದಯ ಓದ್ಕೊಂಡು ರಾಮಬಾಣ ಅಂದ್ರೆ ಅಗಸ್ತ್ಯ ಮುನಿನೇ ಆದಿತ್ಯ ಹೃದಯ ಕೊಟ್ಟಿರುವುದು ರಾಮಗೆ.
ಹೌದು. ಹ್ಮ್
ಆ ರಾಮಬಾಣ ಬಿಡುವ ಟೈಮಲ್ಲಿ ವಾಯುಪುತ್ರ ಹನುಮಾನ್ ಬಂದು ಇದು ಕರೆಕ್ಟ್ ಆಗಿ ಅವ್ರದ್ದು ಮಣಿಪೂರಕ ಚಕ್ರದಲ್ಲಿ ಹೋಗ್ಬೇಕು.
ಅಮೃತ ಕಲಶ ಇದೆ, ಅಲ್ಲಿರುತ್ತೆ ಪ್ರಾಣ ಅಂತ.
ಹಾ, ನೀವೇ ಹೇಳ್ಬಿಟ್ಟಿದ್ದೀರಾ ಇವಾಗ ಎಲ್ಲಿದೆ ಅಂತ. ಸೊ ಪ್ರಾಣ ಇರುವ ಜಾಗ ನೀವೇ ಹೇಳಿದ್ದೀರಾ, ನಾನು ಹೇಳಿಲ್ಲ.
ಮಣಿಪುರ.
ಶಾಸ್ತ್ರದಲ್ಲಿರೋದು ನೀವೇ ನಿಮ್ಮ ಬಾಯಲ್ಲಿ ಹೇಳಿದ್ದೀರಾ ಇವಾಗ. ಸೊ ಅಲ್ಲಿ ಇದೆ ರಹಸ್ಯ. ಹತ್ತು ವಾಯುಗಳು ಜೋಡಿಸೋದು ಇಲ್ಲೇ ಕಂದಸ್ಥಾನ ಅಂತ ಹೇಳ್ತೀವಿ ಇದು.
ಹ್ಮ್ ಹ್ಮ್
ಈ ಇವನ್ ಜಪಾನೀಸ್ ಬಂದು ಅದರಿಂದ ಫೋರ್ ಫಿಂಗರ್ಸ್ ಕೆಳಗಡೆ ಹರಗಿರಿ ಅಂತ ಹೇಳ್ತಾರೆ. ಹರ ಹರ ಅಂತ ಪಾರ್ಟು.
ಹ್ಮ್
ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ ಮಧ್ಯದಲ್ಲಿ ಇದೆ.
ಹ್ಮ್ ಹ್ಮ್
ಅದಕ್ಕೆ ಒಬ್ಬನ ಹೊಟ್ಟೆಯಲ್ಲಿ ನಾವು ಬಲಾಗಿ ಒಂದು ಪ್ರಯೋಗ ಮಾಡ್ಬಿಟ್ಟಿದೀವಿ ಅಂದ್ರೆ ಅವನಿಗೆ ಅದೇ ತರ ನಿಮ್ ಜಿ ಜನನ ಶುರುವಾಗಿರೋದು ಈ ಹೊಟ್ಟೆದಿಂದ.
ಮೃತ್ಯು. ಹ್ಮ್ ನಾಭಿ ಪ್ರದೇಶದಿಂದ,
ನಾವೆಲ್ಲ ಕಷ್ಟ ಮಾಡೋದು ಈ ಹೊಟ್ಟೆಗೋಸ್ಕರನೇ. ಸೊ ಎಲ್ಲದಕ್ಕೂ ಇದು ಸಂಬಂಧ ಇದೆ. This is the cosmic universe. ಅಂದ್ರೆ ಒಂದು ವಿಷ್ಣು ಯೋಗ ನಿದ್ರೆಯಲ್ಲಿ ಮಲ್ಕೊಂಡಿರುವ ಟೈಮಲ್ಲಿ ಬ್ರಹ್ಮ ಬರುವುದಲ್ಲೇ ನಾಭಿ ಕಮಲದಿಂದ.
ನಾಭಿಯ ಕಮಲದಿಂದ
ಸೊ ಅದೇ ಕಾಸ್ಮಿಕ್ ಸೀಕ್ರೆಟ್ ಸೀಕ್ರೆಟ್.
ಕನೆಕ್ಷನ್, ನಮಗೂ ಪರಮಾತ್ಮನಿಗೂ ಇರುವಂಥ ಒಂದು ಕನೆಕ್ಷನ್.
ಹೌದು, ನಮ್ದು ಅಹಂಕಾರ ಹುಟ್ಟಿರುವುದು ಹೊಟ್ಟಿದ ಹೊಪ್ಪುಳ್ಳದ್ದೇ.
ಹಾ.
ಸೊ ಅದು ಕ್ಲೆನ್ಸ್ ಆಗ್ಬಿಟ್ಟಿದೆ ಅಂದ್ರೆ ನಮ್ದು ಇದೇ ಚೇಂಜ್ ಆಗುತ್ತೆ.